ಸಂಜೆಗೆ ಹಸು ಆಗ್ಯಾವೇನು? ಹಂಗಾರೆ chat ಏನು ಮಾಡೋದಂತ ವಿಚಾರ ಮಾಡತ್ತೀರಿ. ಬರ್ರಿ, ಇವತ್ತು ನಾ ಏನು ಮಾಡೋದಂತ ಹೇಳ್ತೀನಿ. ನೀವೆಲ್ಲರೂ ಮಾಡ್ತೀರಿ, ಬಟ್ ಅದು ಈಗ ನೆನಪಿರಂಗಿಲ್ಲಲ್ಲ, ಈಗ ನೆನಪು ಮಾಡ್ಕೊಡ್ತೀನಿ ಬರ್ರಿ. ಏನಿಲ್ಲ, ಭಾಳ ಈಸಿ ಅದ. ಮನ್ಯಾಗಿದ್ದಿದ್ದು ವಸ್ತು ತೊಗೊಂಡು ಮಾಡೋಣಂತ. ಮೊದ್ಲು ಒಂದು ಉಳ್ಳಾಗಡ್ಡಿ ತೊಗೊಂಡು ಅದನ್ನು ಸಣ್ಣ ಸಣ್ಣಂಗೆ ಕಟ್ ಮಾಡ್ಕೊಳಂತ. ಯಾವುದು chat ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಫಿಕ್ಸ್ ಇರ್ತದೆ. ಹಾಗಾಗಿ ಫಸ್ಟ್ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳ್ಳೋಣಂತ ನಾವು. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳತ್ತೀನಿ ನಾ ಇಲ್ಲೀಗ. ಭಾಳ ಈಜಿ chat ಅದ, ಯಾರೂ ಮಾಡ್ಕೋಬಹುದು. ಕಾಲೇಜ್ ಹುಡುಗರು ಮಾಡ್ಕೋಬಹುದು, ಬ್ಯಾಚುಲರ್ಸು ಮಾಡ್ಕೋಬಹುದು, weight lose ಮಾಡ್ಕೊಳ್ಳೋರು ಮಾಡ್ಕೋಬಹುದು ಇದನ್ನು. ಈಗ ಟೊಮೆಟೊ ಕಟ್ ಮಾಡ್ಕೊಳತ್ತೀನಿ ನಾನು. ಅದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊರಿ. ನೀವು ಭಾಳ ಜನ್ರಿಗೆ ಮಾಡೋರಿದ್ರಂದ್ರೆ ಎರಡು ತಗೋರಿ, ಒಬ್ರು ಮಾಡ್ಕೊಳ್ಳೋರಿದ್ರಿ ಅಂದ್ರೆ ಒಂದೇ ತಗೋರಿ. ಟೊಮೆಟೊ ಒಂದು ಸ್ವಲ್ಪ ಹುಳಿ ಇರ್ತದೆ, ತಿನ್ನೋಕ್ಕೂ ಚಂದ ಅನ್ನಿಸ್ತದೆ. ಟೊಮೆಟೊ ತಿಂದ್ರೆ ಗ್ಲೋನು ಬರ್ತದೆ, ಬ್ಲಡ್ಡು ಜಾಸ್ತಿ ಬರ್ತದೆ. ಅದ್ರ ಜೊತೆ ಕ್ಯಾರೆಟು ಕಟ್ ಮಾಡ್ಕೊಳತ್ತೀನಿ. ಕ್ಯಾರೆಟ್ದಿಂದನೂ ಹೆಲ್ತ್ ಬೆನಿಫಿಟ್ಸ್ ಭಾಳ ಅದಾವು. ಕಣ್ಣಿಗೆ ಇದು ಕ್ಯಾರೆಟ್ ತಿನ್ನೋದ್ರಿಂದ ದೃಷ್ಟಿ ಜಾಸ್ತಿ ಬರ್ತದಂತ. ಹಾಗಾಗಿ ನಾ ಕ್ಯಾರೆಟ್ ಒಂದು ತೊಗೊಳತ್ತೀನಿ ಈಗ ತಿನ್ನೋಕೆ. ಆಮೇಲೆ ಮೊಳಕೆ ಬಂದಿದ್ದ ಮಟ್ಕಿ ಕಾಳು, ನೀವು ಹೆಸರು ಕಾಳು ತೊಗೋಬಹುದು ಅಥವಾ ಮೊಳಕೆ ಕಾಳು ಮಟ್ಕಿ ಕಾಳು ತೊಗೋಬಹುದು. ಅದ್ರ ಜೊತೆ ಒಂದು ಸ್ವಲ್ಪ ಫ್ರೈ ಮಾಡಿ ಶೇಂಗಾ ಕಾಳು ತೊಗೊಂಡೇನಿ. ಆಮೇಲೆ ಹುರ್ಗಡ್ಲೆ ತೊಗೊಂಡೇನಿ. ಅದ್ರ ಜೊತೆ ಮಸಾಲ ಹುರ್ಗಡ್ಲೆ ಒಂದು ಸ್ವಲ್ಪ ತೊಗೊಂಡೇನಿ. ಇದೊಂದು ಸ್ವಲ್ಪ ಚಾಟದ ಫ್ಲೇವರ್ ಜಾಸ್ತಿ ಮಾಡ್ತದೆ. ಆಮೇಲೆ ಚಾಟ್ ಮಸಾಲ ಒಂಚೂರು ಹಾಕ್ಕೊಳ್ಳೋದು, ಒಂದು ಸ್ವಲ್ಪ ಹಾಕೋರಿ, ಭಾಳ ಹಾಕ್ಕೋಬೇಡ್ರಿ, ಯಾಕಂದ್ರೆ ಮಸಾಲ ಹುರ್ಗಡ್ಲೆ ತೊಗೊಂಡಿರ್ತೀವಲ್ಲ ಅದಕ್ಕೆ. ಇನ್ನು ಇದ್ರೊಳಗೆ ಲಿಂಬೆಹಣ್ಣು ಹಾಕೋದು. ಲಿಂಬೆಹಣ್ಣು ಎಲ್ಲ chat ಒಳಗೆ ಫಿಕ್ಸ್ ಇರ್ತದೆ ಇದನ್ನು ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಗತ್ಲೆ. ಅದಕ್ಕೆ ಲಿಂಬೆಹಣ್ಣು ಹಾಕ್ಕೊಳ್ಳೋದು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಇದ್ರೊಳಗೆ ನೀವು ಕೊತ್ತಂಬರಿ ಮತ್ತು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋಬಹುದು. ಬಟ್ ನಮ್ಮ ಮನ್ಯಾಗ ಸಣ್ಣ ಹುಡುಗಿ ಐತಂತ ನಾ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿಲ್ಲ. ಇನ್ನು ಇದನ್ನೆಲ್ಲನೂ ಒಂದು ಸರ್ತಿ ಚಲೋದಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಚಾಟ್ ಮಸಾಲ, ಆಮೇಲೆ ಲಿಂಬೆ ಹಣ್ಣಿಂದ ರಸ, ಆಮೇಲೆ ಉಪ್ಪು ಎಲ್ಲನೂ ಮಿಕ್ಸ್ ಆಗೋ ಹಂಗೆ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಸ್ಪೂನ್ದಿಂದ ಮಾಡ್ಕೋರಿ, ಇಲ್ಲಾಂದ್ರೆ ನೀವು ಕೈಯಿಂದ ಮಾಡ್ಕೋರಿ, ಆದ್ರೆ ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈಗ chat ರೆಡಿ ಆಗ್ಯದ ನೋಡಿರಿ. ಏನಿಲ್ಲ, ಭಾಳ ಸಿಂಪಲ್ ಅದ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ನೀವು ಯಾವಾಗೂ. ಮುಂಜಾನೆ ಹಸಿವಾದ್ರೆ ಮಾಡ್ಕೋಬಹುದು ಅಥವಾ ಸಂಜೆಗೆ snacks ಮಾಡ್ಕೋಬಹುದು. weight lose ಮಾಡ್ಕೊಳ್ಳೋರಂತೂ ಇದನ್ನು ದಿನ ಈವ್ನಿಂಗ್ ಅಥವಾ ಮಾರ್ನಿಂಗ್ ತಿನ್ನತ್ತಾರು. ಈಗ ಸರ್ವ್ ಮಾಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.